ಇದೆಲ್ಲ ತುಂಬ ಟೀಕೆ ಮಾಡ್ತಾರೆ, ನಮ್ಮಲ್ಲೇ ಮೊದಲು ಅಂತ ಹಾಕ್ತೀರಾ ಅಂದರೆ ನಮ್ಮಲ್ಲೇ ಮೊದಲು, ನಾವೇ ಫಸ್ಟ್ ಬ್ರೇಕ್ ಮಾಡಿದ್ದು, ಈಗ ನಮ್ಮನ್ನ ನಾವೇ ಹೇಳ್ಕೋಬೇಕು, ಬೇರೆ ದಾರಿ ಇಲ್ಲ. ಅದು ಪ್ರತಿ ಕ್ಷಣದ ಚಾಲೆಂಜಿಂಗ್, ಅದು ಪ್ರತಿ ಕ್ಷಣ. ಯಾಕಂದರೆ ರಿಪೋರ್ಟರ್ ಕೊಟ್ಟಿರ್ತಾನೆ, ಒಂದು ಕ್ಷಣ ಮೈ ಮರೆತ್ರೂ ನಮ್ಮೆಲ್ಲ ಸುದ್ದಿ ಹೋಗಲ್ಲ. ತಲೆ ಕಾಲು ಎರಡು ಜೊತೆಲಿ ಓಡ್ತಾ ಇರಬೇಕು ಅಂತ ಹೇಳಿದ್ದು ರಂಗನಾಥ್ ಸರ್. OB van ಕಳಿಸ್ಬೇಕು, ಕ್ಯಾಮ್ರಾದವ್ರಿಗೆ ಹೇಳಬೇಕು, ಡೆಸ್ಕ್ ಅವ್ರನ್ನ ಕರೆಸ್ಬೇಕು, ರಿಪೋರ್ಟರ್ಗಳನ್ನ ಅಸೈನ್ ಮಾಡಬೇಕು. ಇಲ್ಲಿ ಪೊಲಿಟಿಕಲ್ ಅವ್ನು ಬ್ರೇಕಿಂಗ್ ಕೊಡ್ತಿರ್ತಾನೆ, ಅಲ್ಲಿ ಮೆಟ್ರೋ ಏನೋ ಆಗಿರುತ್ತೆ, ಮೆಟ್ರೋ ರಿಪೋರ್ಟರ್ ಏನೋ ಫೋನ್ ಮಾಡ್ತಾನೆ, ಕ್ರೈಮ್ ಏನೋ ಮರ್ಡರ್ ಆಗಿದೆ ಅಂತ ಅವ್ನು ಫೋನ್ ಮಾಡ್ತಾನೆ. ಅಂದರೆ ಎಲ್ಲವೂ ಚಿಟಿಕೆ ಹೊಡೆಯೋದ್ರಲ್ಲಿ ಅಂತಾರಲ್ಲ, ಆ ಚಿಟಿಕೆ ಹೊಡೆಯೋದ್ರಲ್ಲಿ ಇಷ್ಟು ಕೆಲಸ ಆಗ್ಬೇಕು.
ಎಲೆಕ್ಟ್ರಾನಿಕ್ ಅಂದ್ರೆ ಪ್ರಿಂಟ್ ಇಂದ ಇಲೆಕ್ಟ್ರಾನಿಕ್ ಯಾಕೆ ಅಲ್ಲಿ ಶಿಫ್ಟ್ ಆಗಬೇಕು ಅಂತ ಅನ್ನಿಸ್ತು? ಹೇಗಿತ್ತು ಒಂದು ಉದಯ ನ್ಯೂಸಿನ ಒಂದು ಜರ್ನಿ?
ಪತ್ರಿಕೆಗೂ ಟೆಲಿವಿಷನ್ಗೂ ತುಂಬ ವ್ಯತ್ಯಾಸ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ನ್ಯೂಸ್ ಬರೆಯೋದು, ಅಲ್ಲೂ ನ್ಯೂಸ್ ಓದ್ತಾರೆ, ಇಲ್ಲೂ ನ್ಯೂಸ್ ಓದ್ತಾರೆ, ಫಾರ್ಮ್ಯಾಟ್ ಚೇಂಜ್ ಇರ್ಬೋದು. ಅಂದರೆ ಸುದ್ದಿ ಬರವಣಿಗೆ ನನಗೆ ಗೊತ್ತಿದ್ದರಿಂದ ಉದಯ ಟಿವಿಗೆ ಹೋಗಬೇಕು ಅಂತ ಉದಯ ಟಿವಿಯ ಅವಕಾಶ ಸಿಕ್ಕಿದಾಗ ಅದು ನನಗೆ ಚೆನ್ನೈಲಿ ಸಿಕ್ಕಿದ್ದು. ಆವಾಗ ಇಲ್ಲಿ ಬೆಂಗಳೂರಿಂದ ಇಡೀ ಡೆಸ್ಕ್, ನ್ಯೂಸ್ ಡೆಸ್ಕ್ನ ಚೆನ್ನೈಗೆ ಶಿಫ್ಟ್ ಮಾಡಿದರು. ಸೊ ಚೆನ್ನೈಗೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಹಿಂದೆ ಮುಂದೆ ಯೋಚನೆನೇ ಮಾಡಲಿಲ್ಲ. ಕಾಣದೂರು, ಗೊತ್ತಿಲ್ಲದೆ ಇರೋ ಭಾಷೆ, ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಓ, ಇದೊಂದು ಅವಕಾಶ, ಇದೊಂದು ಹೊಸ ಚಾಲೆಂಜಿಂಗ್ ಅಪ್ಪ, ಲೈಫ್ ಏನೋ ಒಂದು ಟರ್ನ್ ತಗೊಳ್ತಾ ಇದೆ ಅನ್ನಿಸ್ತು. ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಗಂಟು ಮುಟ್ಟೆ ಕಟ್ಕೊಂಡು ಹೋಗಿದ್ದೆ ಉದಯ ಟಿವಿಗೆ. ಅಲ್ಲೊಂದು ಎಕ್ಸಾಮ್ ಆಯಿತು, ಟೆಸ್ಟ್ ಆಯಿತು. ಟೆಸ್ಟ್ ಆಗಿ ನನಗೆ ಅಲ್ಲಿ ಸಿಕ್ತು. ಅಲ್ಲಿ ಜನರಲ್ ಮ್ಯಾನೇಜರ್ ಒಬ್ಬರು, ಸನ್ TV general manager Swaminathan ಅಂತ, ಯಾವತ್ತಿಂದ ಬರ್ತೀರಾ ನೀವು, ಜಾಯ್ನ್ ಆಗ್ತೀರಾ ಅಂತ ಕೇಳಿದರು. ಯಾವಾಗ ಬೇಕಾದ್ರೂ ಜಾಯ್ನ್ ಆಗ್ತೀನಿ. ಇವತ್ತೇ ಆಗ್ತೀರಾ ಅಂದರು. ಇವತ್ತೇ ಆಗ್ತೀನಿ ಅಂತಂದೆ. ಅವ್ರು ಫುಲ್ ಖುಷಿ ಆಗ್ಬಿಡ್ತು. ನಿಮ್ಗೆ ಯಾರಾದರೂ ಇಲ್ಲಿ ಪರಿಚಯ ಇದ್ದಾರಾ ಅಂದರು. ಯಾರೂ ಇಲ್ಲ ಅಂತಂದೆ. ಮತ್ತು ಇವತ್ತಿಂದಾನೇ ಹೆಂಗೆ ಕೆಲಸ ಮಾಡ್ತೀನಿ ಅಂತೀರಾ ಅಂದರು. ಅದು ನನ್ನ ತಲೆ ಬಿಸಿ, ಅದು ನಾನೇನಾದ್ರು ವ್ಯವಸ್ಥೆ ಮಾಡ್ಕೋತೀನಿ, ನೀವು ಇವತ್ತೇ ಕೆಲಸ ಮಾಡು ಅಂದರೆ ನಾನು ಇವತ್ತೇ ಕೆಲಸ ಮಾಡೋಕೆ ರೆಡಿ ಅಂತಂದೆ. ಅದು ಕೇಳಿ ಅವ್ರಿಗೆ ಖುಷಿಯಾಗಿ ಇನ್ನೂ 1,000 ರೂಪಾಯಿ ಜಾಸ್ತಿ ಸಂಬಳ ಜಾಸ್ತಿ ಮಾಡಿ ನನಗೆ ಅವರೇ ಅಕಾಮಿಡೇಷನ್ ಸಹ ಕೊಟ್ಟರು. ಅಲ್ಲೇ ಆಫೀಸ್ ಪಕ್ಕನೇ ಒಂದು ಹೋಟೆಲ್ನಲ್ಲಿ ನನಗೆ 3 ತಿಂಗಳ ಕಾಲ ಉಚಿತವಾಗಿ ರೂಮ್ ವ್ಯವಸ್ಥೆ ಮಾಡಿಕೊಟ್ರು. ಸೊ ಅಲ್ಲಿಂದ ನನ್ನ ಟೆಲಿವಿಷನ್ ಹೊಸ ಲೋಕನೇ ತೆರ್ಕೊಳ್ತು. ಯಾಕೆಂದರೆ ಆಗ ಇದ್ದಿದ್ದು ಉದಯ ಟಿವಿ, ಅಂದರೆ ಅತಿ ಹೆಚ್ಚು TRP ಇದ್ದಿದ್ದು, ಅತಿ ಹೆಚ್ಚು ಜನರಿಗೆ ತಲುಪ್ತಾ ಇದ್ದ ಚಾನಲ್ಲು TRP. ಅದು ಸನ್ ಟಿವಿಯ ಒಂದು ಭಾಗ ಆಗಿದ್ರಿಂದ ನಾವು ಸನ್ ಟಿವಿನಲ್ಲೇ ಕೆಲಸ ಮಾಡ್ತಿದ್ದರಿಂದ ಸನ್ ಟಿವಿನೆಲ್ಲ ಎಲ್ಲ ಚಾನಲ್ಗಳು ಅಲ್ಲೇ ಇದ್ದಿದ್ದು.
ಸೊ ಅಲ್ಲಿ ಎಲ್ಲ ಭಾಷೆಯ, ದಕ್ಷಿಣ ಭಾರತದ ಎಲ್ಲ ಭಾಷೆಯ ಜನ ಅಲ್ಲಿದ್ದರು. ಮಲಯಾಳಂ ಇತ್ತು, ತೆಲುಗು ಇತ್ತು, ನಾವು ಕನ್ನಡ ಇದ್ವಿ, ಮಾಮೂಲಿ ತಮಿಳ್ ನ್ಯೂಸ್ ಇತ್ತು. ಸೊ ಅಲ್ಲಿ ಒಂದು ದೊಡ್ಡ ಲೋಕನೇ ನನಗೆ, ಟೆಲಿವಿಷನ್ ಲೋಕನೇ. ಯಾವ ಕಡೆ ನೋಡಿದ್ರು ಕ್ಯಾಮ್ರಾಗಳು, ಯಾವ ಕಡೆ ನೋಡಿದ್ರು ಸ್ಟುಡಿಯೋ. ಮತ್ತು ಅವ್ರದ್ದು Music ಬೇರೆ ಇತ್ತು, Music ಚಾನಲ್ಲು ಅಲ್ಲೇ ಆಗೋದು, Entertainment ಅಲ್ಲೇ ಆಗೋದು. ನನಗೆ ಇಡೀ ಟೆಲಿವಿಷನ್ ಲೋಕನೇ ತರ್ಕೊಂಡಂಗಾಗ್ಬಿಡ್ತು ಉದಯ ಟಿವಿಗೆ ಹೋಗಿದ್ದು. ಎಲ್ಲಿ ಹೋದ್ರೂ ನಿಮಗೆ ನ್ಯೂಸೇ, ಭಾಷೆ ಬೇರೆ ಅಷ್ಟೇ. ಆದರೆ ನನಗೆ ಟೆಲಿವಿಷನ್ ಹೇಗೆ ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅಲ್ಲಿ ನನಗೆ ಸಮೀವುಲ್ಲಾ ಮತ್ತು ಜಗದೀಶ್ ಕೊಪ್ಪ ಅವರು ನನಗೆ ಹೆಂಗೆ ಪ್ಯಾಕೇಜ್ ಅಂತ ಹೆಂಗೆ ಬರೆಯೋದು, NewsAnchor ಎಷ್ಟು ಓದಬೇಕು, ಎಷ್ಟು ಪದ ಮಾತ್ರ ಅವ್ರಿಗೆ, ಎಷ್ಟು ಇದು ಮಾತ್ರ ಅವ್ರಿಗೆ ಕೊಡಬೇಕು ಓದಿಸೋಕೆ, ನಾವು ಎಷ್ಟು ಪ್ಯಾಕೇಜ್, ಎಷ್ಟು ನಿಮಿಷ ತನಕ ಒಂದು ಪ್ಯಾಕೇಜ್ ಬರಿಬೋದು ಅಂದರೆ ಸುದ್ದಿಯನ್ನು. ಆಮೇಲೆ ಯಾರೋ ಒಬ್ಬರು ಮಿನಿಸ್ಟ್ರ್ ಮಾತಾಡಿದ ಬೈಟ್, ಆ ಬೈಟ್ ಎಷ್ಟು ಸೆಕೆಂಡ್ ಮಾತ್ರ ಹಾಕೋಬೇಕು, ಅವರು ಗಂಟೆಗಟ್ಟಲೆ ಮಾತಾಡಿರ್ತಾರೆ, ನಾವು ಎಷ್ಟು ನಿಮಿಷ ಮಾತ್ರ ಹಾಕೋಬೇಕು. ಕಂಟೆಂಟ್ ಅಂದರೆ ವಿಷಯ, ಈ ಮುಖ್ಯವಾದ ಕಂಟೆಂಟ್ ಯಾವುದು ಅದನ್ನು ಸೆಲೆಕ್ಟ್ ಮಾಡೋದೇ ಚಾಲೆಂಜಿಂಗು. ಅವ್ರು ಉದ್ದೂದ್ದ ಮಾತಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ, ನಮಗೆ ಯಾವ್ದು ಬೇಕು ಆ ಕಂಟೆಂಟ್ ಕಟ್ ಮಾಡೋದು ಹೇಗೆ, ಎಡಿಟಿಂಗ್ ಹೇಗಿರುತ್ತೆ, ರೆಕಾರ್ಡಿಂಗ್ ಹೇಗಿರುತ್ತೆ, ಕ್ಯಾಮ್ರಾ ಹೇಗಿರುತ್ತೆ, ಆಡಿಯೋ ಹೇಗಿರುತ್ತೆ, ಎಲ್ಲ ಟ್ರೈನಿಂಗ್ ಸಿಕ್ತು. ಅಲ್ಲಿ ನಾನು ಬೇಗ ಕಲಿಯೋಕೆ ಇನ್ನೊಂದು ಕಾರಣ ಅಂದರೆ ನಮ್ಮ ಉದಯ ಟಿವಿ ನ್ಯೂಸನ್ನು ನಾವೇ ರೆಡಿ ಮಾಡ್ಕೋಬೇಕಿತ್ತು, ಕ್ಯಾಮ್ರಾನು ನಾವೇ ಆನ್ ಮಾಡ್ಕೋಬೇಕು, Anchor ಕೂರಿಸಿ ಅವ್ರ ಆಡಿಯೋ ಚೆಕ್ ಮಾಡಿ ಅವ್ರಿಗೆ ಕ್ಯೂ ಹೇಳಿ ಅವ್ರ Anchor ಪಾರ್ಟ್ ಕಟ್ ಮಾಡಿಕೊಂಡು ನಾವೇ ರೆಡಿ ಮಾಡ್ಕೋಬೇಕಾಗಿತ್ತು. ಅಲ್ಲಿ ಯಾರೂ ನಮಗೆ ಅಷ್ಟು ಇದು ಮಾಡಿ ಜನ ಇರಲಿಲ್ಲ, ಕಡಿಮೆ ಇದ್ದಿದ್ದು. ಸೊ ಹಂಗಾಗಿ ನನಗೆ ಎಲ್ಲ ಥರದ ಎಕ್ಸ್ಪೀರಿಯನ್ಸು ಆಯಿತು. PCR audio ಇದು ಮಾಡ್ಕೊಳ್ಳೋದು, ವಾಲ್ಯೂಮ್ ಮಾಡ್ಕೊಳ್ಳೋದು, Anchor ನ ಕೂರಿಸಿ ಅವ್ರಿಗೆ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಳ್ಳೋದು, ಅದನ್ನು ರೆಕಾರ್ಡ್ ಮಾಡ್ಕೊಂಬಂದು ಇಲ್ಲಿ Anchor ಪಾರ್ಟು ಪ್ಯಾಕೇಜು ಅದನ್ನ ಕ್ಯೂಬ್ ರೆಡಿ ಮಾಡಿ ಆನ್ ಏರು ಕೊಡೋದು, ಎಲ್ಲ ಎಕ್ಸ್ಪೀರಿಯನ್ಸು ಆಗೋಯ್ತು. ನಾನು ಅಲ್ಲಿ ಸೇರಿದ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ನಿಧನದ ಸುದ್ದಿ ಮಾಡೋ ಒಂದು ಅವಕಾಶ ಸಿಕ್ತು. ಆಗ ನಾನು ಆ್ಯಕ್ಚುಲಿ ರಜೆಗೆ ಊರಿಗೆ ಬಂದಿದ್ದೆ. ಆವಾಗ ರಾಜ್ಕುಮಾರ್ ನಿಧನ ಆದ ದಿನ ನನಗೆ ಫೋನ್ ಮಾಡಿ, ಇಲ್ಲ ನೀನು ವಾಪಸ್ ಚೆನ್ನೈಗೆ ಹೋಗು ಆಗಿದೆ ಅಂತೇಳಿ ಶತಾಬ್ದಿ ಟ್ರೈನಲ್ಲಿ ವಾಪಸ್ ಕಳಿಸಿದ್ರು ನನಗೆ. ಹೋಗಿ ಸಂಜೆ ಹೋಗಿ ಫುಲ್ ನ್ಯೂಸು, ಏನು ನ್ಯೂಸ್ ಮಾಡಬೇಕು, ಯಾಕಂದರೆ ಉದಯದಲ್ಲಿ ಒಂದರಲ್ಲೇ ಲೈವ್ ಇದು ಬರ್ತಾ ಇದ್ದಿದ್ದು, ಲೈವ್ ಸಿಗ್ತಾ ಇದ್ದಿದ್ದು, ಲೈವ್ ಮಾಡಿದ್ವಿ ನಾವು ಅವರ ಅಂತ್ಯಕ್ರಿಯೆ ಇದನ್ನು. ಸೊ ಅದನ್ನು ನ್ಯೂಸ್ ರಾತ್ರಿ 7:30ಗೆ ನ್ಯೂಸು, ಮಧ್ಯಾಹ್ನ 1 ಗಂಟೆಗೆ ನ್ಯೂಸು, ಬೆಳಗ್ಗೆ 7:30 ನ್ಯೂಸು, ಎಲ್ಲ ಪ್ಯಾಕೇಜ್ ರೆಡಿ ಮಾಡಬೇಕಿತ್ತು. ಕಡಿಮೆ ಜನ, ಒಂದು ಕಡೆ ರಾಜ್ಕುಮಾರ್ ಅವರು ಇಲ್ಲ ಅನ್ನೋದನ್ನ ಅರ್ಗಿಸ್ಕೊಳ್ಳೋದ್ರ ಜೊತೆಗೆ ಆ ಎಮೋಷನ್ ಜೊತೆಗೆ ಸುದ್ದಿ ಮಾಡೋದು, ಅವರ ಅಭಿನಯದ ಸಿನಿಮಾಗಳದ್ದು ಹಳೆಯ ಕ್ಯಾಸೆಟೆಲ್ಲ ಹುಡುಕಿ ಹುಡುಕಿ ಕಟ್ ಮಾಡಿ ಹಾಡು ಹಾಕೋದು, ಡೈಲಾಗ್ ಹಾಕೋದು, ಅಂದರೆ ಆ ಒಂದು ನೋವನ್ನು ಅವರೊಬ್ಬ ನಾವು ಮೇರು ನಟನ ಕಳ್ಕೊಂಡ್ಬಿಟ್ವಲ್ಲ ಅನ್ನೋ ನೋವಿನ ಜೊತೆನೂ ಈ ಕಡೆ ಕರ್ತವ್ಯ ಪ್ರಜ್ಞೆನೂ ಮೆರಿಬೇಕು.
ಸಮಯಕ್ಕೆ ಸರಿಯಾಗಿ ಮಾಡೋ ಆ ಜವಾಬ್ದಾರಿ. ನನ್ನನ್ನು ಅಲ್ಲಿ ಡೆಸ್ಕ್ ಇನ್ಚಾರ್ಜ್ ಅಂತ ಮಾಡಿಬಿಟ್ರು ಉದಯ ಟಿವಿಗೆ. ಸೀನಿಯರ್ಸ್ ಎಲ್ಲ ಬೆಂಗಳೂರಿಗೆ ವಾಪಸ್ ಬಂದುಬಿಟ್ಟು ನಮ್ಮದೇ ಒಂದು ಟೀಮ್ ಮಾಡಿ ನನ್ನನ್ನು ಅಲ್ಲಿ ಇನ್ಚಾರ್ಜ್ ಅಂತ ಮಾಡಿಬಿಟ್ರು. ಸೊ ಹಾಗಾಗಿ ಆ ಇಡೀ ಜವಾಬ್ದಾರಿ ನನ್ನ ಮೇಲೆ ಬಂದಿತ್ತು. ಆ ಎರಡು ಅಂದರೆ ದುಃಖ, ಎಮೋಷನನ್ನು ಹಿಡಿದಿಟ್ಕೊಂಡು ಈ ಕಡೆ ಕೆಲಸ ಮಾಡುವಂಥ ಒಂಥರ ಸಂದಿಗ್ಧ ಪರಿಸ್ಥಿತಿ ನಮಗೆ. ಅಯ್ಯೋ ರಾಜ್ಕುಮಾರ್ ಇಲ್ವಲ್ಲ ಅಂತ ಒಂದು ಕ್ಷಣ ಸಹ ಮನಸ್ಸಲ್ಲಿ ನೋವನ್ನು ಅನುಭವಿಸೋಷ್ಟು ಪುರ್ಸೊತ್ತಿರಲಿಲ್ಲ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ನ್ಯೂಸ್ ಹೋಗ್ತಾ ಇತ್ತು, ಲೈವ್ ಹೋಗ್ತಾ ಇತ್ತು. 24 ಅವರ್ಸ್ ಲೈವ್ ಮಾಡಿದ್ವಿ, ಇಡೀ ರಾತ್ರಿ ಲೈವ್ ಮಾಡ್ತಾ ಇದ್ವಿ. ಇಡೀ ರಾತ್ರಿ ಅವ್ರ ಸಿನಿಮಾಗಳದನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ವಿ. ಅದೊಂದು ನನ್ನ ಜೀವನದಲ್ಲಿ ಮರೆಯಲಾಗದ ದಿನ ಅದು. 2-3 ದಿನ ತುಂಬ ಲೈವ್ ಇತ್ತು ನಮಗೆ. ಅದೆಲ್ಲವೂ ನನಗೆ ಕಲಿಸ್ಕೊಟ್ಟಿದ್ದು ಉದಯ ಟಿವಿ. ಅದೆಲ್ಲ ಅನುಭವಗಳನ್ನು ಟೆಲಿವಿಷನ್ ನನಗೆ ಕೊಡ್ತು. ಆರಂಭದಲ್ಲೇ, ನನ್ನ ಟೆಲಿವಿಷನ್ಗೆ ಬಂದ ಆರಂಭದಲ್ಲೇ ಸಿಕ್ಕಿದ್ದು ಡಾಕ್ಟರ್ ರಾಜ್ಕುಮಾರ್ ಇದು. ಅದಾದಮೇಲೆ ಪ್ರಮೋದ್ ಮಹಾಜನ್ ಅವರು ಇದು ಶೂಟೌಟ್ ಆದದ್ದು, ಅದೊಂದು 2 ಉದಯ ಟಿವಿಲಿ ಸಿಕ್ತು. ಸೊ ಒಂದು 18 ತಿಂಗಳು ನಾನು ಉದಯ ಟಿವಿಲಿದ್ದೆ ಅಷ್ಟೇ.
ಈ ಪ್ರಿಂಟ್ ಮೀಡಿಯಾದಲ್ಲಿ ನೀವು ಸುಮಾರು ಒಂದು ಮಧ್ಯಾಹ್ನ ಮೇಲೆ ಕೆಲಸ ನಿಮ್ಮ ಶುರು ಆಗುತ್ತೆ.
ಕೆಲಸ
ಬಟ್ ಟೆಲಿವಿಷನ್ನಲ್ಲೇ ಹಾಗಲ್ಲ. ಸೊ ಬೆಳಗಿಂದ ಸಂಜೆವರೆಗೆ, ರಾತ್ರಿವರೆಗೆಲ್ಲ ಹೀಗಿರತ್ತಲ್ಲ. ಸೊ ಆ ಒಂದು ಬದಲಾವಣೆಗೆ ಹೇಗೆ ನೀವು ಅಡ್ಜಸ್ಟ್ ಆದ್ರಿ?
ಪತ್ರಿಕೆನಲ್ಲಿ ಮಧ್ಯಾಹ್ನ 4 ಗಂಟೆ ಮೇಲೆ ಇಡೀ ಡೆಸ್ಕು ಅಥವಾ ಪತ್ರಿಕಾ ಕಚೇರಿ ದಗ ದಗ ದಗಿಸ್ತಾ ಇರತ್ತೆ. ಆದರೆ ಟೆಲಿವಿಷನಲ್ಲಿ ಹಂಗಲ್ಲ, ಅದು ಯಾವಾಗ ಬೇಕಾದ್ರೂ ಸುದ್ದಿ ಸ್ಫೋಟ ಆಗ್ಬೋದು. ಅರ್ಲಿ ಮಾರ್ನಿಂಗ್ ಆಗ್ಬೋದು, ನೀವು ಇನ್ನೂ ನಿದ್ದೆ ಗಣ್ಣಲ್ಲಿ ಇರುವಾಗಲೇ ಸುದ್ದಿ ಸ್ಫೋಟ ಆಗಿ ನೀವು ಆಫೀಸ್ಗೆ ಓಡ್ ಬರ್ಬಹುದು. ಅಂಥದ್ದೆಲ್ಲ ನನಗೆ ಉದಯ ಟಿವಿಲಿ ಆಗಲಿಲ್ಲ. ಯಾಕಂದರೆ ಅದು 24 ಅವರ್ಸ್ ಚಾನಲ್ ಅಲ್ಲ, ಅದು Entertainment ವಿತ್ 3 ಬುಲೆಟಿನ್ ಇದ್ದಿದ್ರಿಂದ. ಸೊ ನನಗೆ ಅಲ್ಲಿಯ 24 ಅವರ್ಸ್ಗೆ ಮಾಡುವಂಥ ಎಕ್ಸ್ಪೀರಿಯನ್ಸ್ ಸಿಗಲಿಲ್ಲ ನನಗೆ. ಅಲ್ಲಿ ಅದು ಸಿಕ್ಕಿದ್ದು ನನಗೆ ಸುವರ್ಣ ಚಾನಲಲ್ಲಿ. 2007ರಲ್ಲಿ ನಾನು Suvarna News Channel ಬಂದೆ. ಆವಾಗ ಸಹ ಅದು Suvarna News Channel ಸಹ ಉದಯ ಟಿವಿ ಥರನೇ ಮಧ್ಯಾಹ್ನ 1 ಗಂಟೆಗೆ ಅರ್ಧ ಗಂಟೆ ನ್ಯೂಸು, 5-5 ನಿಮಿಷಕ್ಕೆ ಸಣ್ಣ ಸಣ್ಣ ಬುಲೆಟಿನ್ ಮಾಡ್ತಾಯಿದ್ವಿ. ಅದಾದ ಒಂದು 6-7 ತಿಂಗಳಿಗೆ ಇದನ್ನ 24 ಅವರ್ಸ್ ಚಾನಲ್ ಮಾಡಿದರು. ಆವಾಗ ನಮಗೆ ಅದರದ್ದು 24 ಅವರ್ಸ್ ಚಾನಲಿನ ಬಿಸಿ ತಟ್ಟೋಕೆ ಶುರುವಾಯಿತು. ಕ್ಷಣ ಕ್ಷಣದ ಪರೀಕ್ಷೆ, ಕ್ಷಣ ಕ್ಷಣದ ಸವಾಲು, ಪ್ರತಿ ಬ್ರೇಕಿಂಗನ್ನು ನಾವು ಫಸ್ಟ್ ಬ್ರೇಕ್ ಮಾಡೋ ಅನ್ನೋ ಚಾಲೆಂಜು. ಅವಾಗಷ್ಟೇ ಒಂದೆರಡು ಹೊಸ TV9 ತುಂಬ ಪೀಕಲ್ಲಿದ್ದ ಟೈಮ್ ಅದು. ನಾವು Suvarna News Channel ಅವಾಗಷ್ಟೇ ಅಂಬೆಗಾಲು ಇಟ್ಕೊಂಡು ಬರ್ತಾ ಇದ್ದಿದ್ರಿಂದ ಅವ್ರ ಜೊತೆ ಕಾಂಪೀಟ್ ಮಾಡೋ ಅಂತ ಸವಾಲದು. ಆ ಟೈಮಲ್ಲಿ ಸುವರ್ಣ ನ್ಯೂಸಿಗೆ ಬಂದಿದ್ದು Ranganath sir. Ranganath sir team, Ravi Hegde sir team ಇಡೀ ಸುವರ್ಣದ ಇದನ್ನೇ ಬದಲಾಯಿಸ್ಬಿಟ್ರು. ಅಂದರೆ 24 ಅವರ್ಸ್ ಚಾನಲ್ಗೆ ಹೆಂಗಿರಬೇಕು, 24 ಅವರ್ಸ್ ಚಾನಲ್ನಲ್ಲಿ ಕಾಲು ಸ್ಪೀಡ್ ಇರಬೇಕು, ಕಾಲು ಓಡ್ತಾ ಇರಬೇಕು, ತಲೆ ಕಾಲು ಎರಡು ಜೊತೆಲಿ ಓಡ್ತಾ ಇರಬೇಕು ಅಂತ ಹೇಳಿದ್ದು ರಂಗನಾಥ್ ಸರ್. ಯಾಕಂದರೆ ನೀನು ಎಷ್ಟು ಓಡಾಡ್ತಿ ಅಂದರೆ ರಿಪೋರ್ಟ್ರ್ ಓಡಾಡ್ತಿರ್ತಾರೆ, ನೀನು ಇಲ್ಲಿ ಕೂತ್ಕೊಂಡು ನೀನು ತಲೆ ಓಡಿಸ್ತಾ ಇರಬೇಕು, ನೀನು ಓಡ್ತಾ ಇರಬೇಕು. ಅಂದರೆ ಸ್ಪೀಡ್. 24 ಅವರ್ಸ್ ಚಾನಲ್ ಅಂದರೆ ಸ್ಪೀಡ್. ಆ ಸ್ಪೀಡ್ ಕಲಿಸಿದ್ದು ನಮಗೆ ರಂಗನಾಥ್ ಸರ್ ಮತ್ತು ರವಿ ಹೆಗ್ಡೆ ಸರ್. ಆ 24 ಅವರ್ಸ್ ಹೆಂಗಿರುತ್ತೆ ಅಂತ ಗೊತ್ತಾಗಿದ್ದು ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ನಿಧನ ಆದಾಗ. ನನಗಿನ್ನೂ ನೆನಪಿದೆ, 2:30ಗೆ ನನಗೆ ಅಜಿತ್ ಫೋನ್ ಮಾಡಿದರು, ರವಿ ಇದು, ನಾನು ಅವಾಗ ಇನ್ಪುಟ್ ಹೆಡ್ ಆಗಿದ್ದೆ, ವಿಷ್ಣುವರ್ಧನ್ ಹೋಗ್ಬಿಟ್ಟಿದ್ದಾರೆ ಅಂತ. ಅಂದರೆ ನಾವು ಆ 2:30ಗೆ ಎಲ್ಲರೂ ಎದ್ವಿ, ಯಾಕಂದರೆ ಎಲ್ಲ ರೆಡಿ ಆಗಬೇಕು, ಎಲ್ಲರನ್ನೂ ಎದ್ದೇಳಿಸ್ಬೇಕು, ಪ್ರತಿ ಚಾನಲ್ PCRನವ್ರನ್ನ ಎದ್ದೇಳಿಸ್ಬೇಕು, ರಿಪೋರ್ಟರ್ನ ಅಲರ್ಟ್ ಮಾಡಬೇಕು, OB van ಕಳಿಸ್ಬೇಕು, ಕ್ಯಾಮ್ರಾದವ್ರಿಗೆ ಹೇಳಬೇಕು, ಡೆಸ್ಕ್ ಅವ್ರನ್ನ ಕರೆಸ್ಬೇಕು, ರಿಪೋರ್ಟರ್ಗಳನ್ನ ಅಸೈನ್ ಮಾಡಬೇಕು, ಎಲ್ಲವೂ ಆ ಕ್ಷಣದಲ್ಲಿ ಎಲ್ರಿಗೂ ಕಾಲ್ ಮಾಡಬೇಕು. ಎಲ್ಲರೂ ಕಾಲ್ ಮಾಡಿ ಆ ಕ್ಷಣನೇ ನಾವು ಎಲ್ಲರೂ ಎದ್ದು ರೆಡಿಯಾಗಿ ಆಫೀಸ್ಗೆ ಓಡ್ ಬರಬೇಕು. ಆ ಸ್ಪೀಡನ್ನು ಅಂದರೆ ಒಂದು 24 ಅವರ್ಸ್ ಹೆಂಗೆ ಕೆಲಸ ಮಾಡುತ್ತೆ, ಹೆಂಗೆ ಕೆಲಸ ಮಾಡಬೇಕು ಅನ್ನೋದು ಆ ಸುದ್ದಿಯಿಂದ, ಆ ವಿಷ್ಣುವರ್ಧನ್ ನಿಧನದ ಸುದ್ದಿ ನಮ್ಮ ಇದನ್ನೇ ಕೆಲಸದ ಇದನ್ನೇ ಚೇಂಜ್ ಮಾಡ್ತು, ವ್ಯಾಖ್ಯಾನನೇ ಚೇಂಜ್ ಮಾಡ್ತು. ಅಂದರೆ ನಾವು ಆವಾಗಿನ್ನೂ 24 ಅವರ್ಸ್ ಚಾನಲ್ ಶುರು ಮಾಡಿದ್ರಿಂದ. ಸೊ ಅದಂತೂ ತುಂಬ ನಿಮ್ಗೆ ಗೊತ್ತಿರುತ್ತೆ ವಿಷ್ಣುವರ್ಧನ್ ಸತ್ತಾಗ ಹೇಗಿತ್ತು ಪರಿಸ್ಥಿತಿ, ನೀವು ಸಹ ಇಲ್ಲೇ ಇದ್ರಿ ಅವಾಗ. ಸೊ ಅದು ತುಂಬ ಚಾಲೆಂಜಿಂಗ್ ಆದ ದಿನಗಳದು. OB van, back ಪ್ಯಾಕ್ಗಳು, ರಿಪೋರ್ಟರ್ಗಳು, ಕ್ಯಾಮ್ರಾಗಳು, ಗಲಾಟೆ ಎಲ್ಲನೂ ನೀವು ಬರ್ತಾ ಇರುತ್ತೆ. ನ್ಯೂಸನ್ನ ಸಮುದ್ರದ ಥರ ಕೊಚ್ಕೊಂಡು ಬರ್ತಾ ಇರತ್ತೆ ನ್ಯೂಸು. ಅದನ್ನು ನೀವು ಸಾರ್ಟ್ ಔಟ್ ಮಾಡಿ ಟಿವಿನಲ್ಲಿ ಹಾಕಿ ಅದಕ್ಕೆ ತಕ್ಕಂಥ ವಿಜುವಲ್ಸು, ಅದು ಆ ಕ್ಷಣ ನೀವು ತಗೊಳ್ಳೋ ನಿರ್ಧಾರಗಳಿರುತ್ತಲ್ಲ ಬೇಗ ಬೇಗ. ಅದು ವಿಷ್ಣುವರ್ಧನ್ ಅವರ ನಿಧನದ ಸುದ್ದಿ ನಮ್ಮನ್ನೆಲ್ರಿಗೂ 24 ಅವರ್ಸ್ ಚಾನಲ್ಲಿನ ಒಂದು ಇದನ್ನ ವ್ಯಾಖ್ಯಾನವನ್ನು ಬದಲಾಯಿಸ್ತು. ಮತ್ತು ಆ ಸ್ಪೀಡನ್ನು ನಾವೆಲ್ಲ ಕಲ್ತ್ವಿ.
ಇನ್ಪುಟ್ ಅಂತ ಹೇಳಿದರೆ ಕೆಲವೊಂದು ಈ ಮಾಧ್ಯಮದ ಒಳಗಡೆ ಇರುವಂತಹ ಹುದ್ದೆಗಳು, ಕೆಲಸಗಳು ತುಂಬ ಸಾಮಾನ್ಯ ಜನರಿಗೆ ಅರ್ಥ ಆಗೋದಿಲ್ಲ. ಈ ಇನ್ಪುಟ್ ಅಂದ್ರೆ ಏನು? ಆಮೇಲೆ ಇವಾಗ ನೀವು output head ಆಗಿದ್ದೀರಾ, ಇನ್ಪುಟ್ ಅಂದ್ರೆ ಏನು, ಔಟ್ಪುಟ್ ಅಂದ್ರೆ ಏನು, ಈ ಎರಡು ಒಂದು ಇದು ಹೇಗೆ ಕೆಲಸ ಮಾಡುತ್ತೆ?
ಪತ್ರಿಕೆನಲ್ಲಿ ಇನ್ಪುಟ್ ಔಟ್ಪುಟ್ ಅನ್ನೋ ಇದೇ ಇಲ್ಲ. ಅಲ್ಲಿಯ ಕೆಲಸದ ವಿಧಾನನೇ ಬೇರೆ. ಅಲ್ಲಿ ಚೀಫ್ ರಿಪೋರ್ಟರ್ ಇರ್ತಾರೆ, ಡೆಸ್ಕ್ ಹೆಡ್ ಇರ್ತಾರೆ, copy senior sub editors ಅಂತಿರ್ತಾರೆ. ನೀವು ಟೆಲಿವಿಷನ್ಗೆ ಬಂದರೆ ಕಂಪ್ಲೀಟ್ ಎಲ್ಲ ಚೇಂಜ್. ಅಲ್ಲಿ ನ್ಯೂಸ್ ಎಡಿಟರ್ ಇರ್ತಾರೆ, ಇಲ್ಲಿ ಔಟ್ಪುಟ್ ಎಡಿಟರ್ ಇರ್ತಾರೆ. ಅಲ್ಲಿ ಚೀಫ್ ರಿಪೋರ್ಟರ್ ಇರ್ತಾರೆ, ಇಲ್ಲಿ ಇನ್ಪುಟ್ ಎಡಿಟರ್ ಅಂತಿರ್ತಾರೆ. ಇನ್ಪುಟ್ ಎಡಿಟರ್ ಅಂದರೆ ಅವ್ರಿಗೆ ಅವರ ಅಂಡರಲ್ಲಿ ರಿಪೋರ್ಟರ್ಸ್ಗಳು, ಕ್ಯಾಮರಾ ಸೆಕ್ಷನ್ನು, ಆಮೇಲೆ ವೆಹಿಕಲ್ಸು, ರಿಪೋರ್ಟ್ರ್ ಹೋಗೋಕ್ಕೆ ವೆಹಿಕಲ್ಸು, ಅವರಿಗೆ ಕ್ಯಾಸೆಟ್ ಬೇಕಾ, ಅವರಿಗೆ ಲೈವ್ DSNG ಬೇಕಾ, ಬ್ಯಾಕ್ ಪ್ಯಾಕ್ಗಳು ಬೇಕಾ, ಮತ್ತು ಯಾವ ರಿಪೋರ್ಟ್ರನ್ನ ಎಲ್ಲಿ ಕಳಿಸ್ಬೇಕು, ಮೆಟ್ರೋ ಟೀಮ್ ಇರುತ್ತೆ, ಪೊಲಿಟಿಕಲ್ ಟೀಮು, ಕ್ರೈಮ್ ಟೀಮು, ಈ ಎಲ್ಲ ಟೀಮ್ಗಳು ಕಮ್ಸ್ ಅಂಡರ್ ಇನ್ಪುಟ್. ನಾವು ನಮ್ಮ ಜವಾಬ್ದಾರಿ ಅಂದರೆ ಆ ಇಡೀ ಟೀಮ್ಗಳು ಸರಿಯಾದ ದಾರಿಯಲ್ಲಿ ಸರಿಯಾದ ಸುದ್ದಿಯನ್ನು ಬೆನ್ನು ಹತ್ಕೊಂಡು ಹೋಗೋ ಥರ ನಾವು ಅವ್ರನ್ನ ಬೆನ್ನು ಹತ್ತೋದು, ಅದು ಇನ್ಪುಟ್ಟಿನ ಕೆಲಸ. ಆ ಇಡೀ ಹೊರಗಡೆ ಏನಾಗ್ತಿರತ್ತೆ ರಿಪೋರ್ಟರ್ಸ್ಗಳು ಅವರೆಲ್ಲರ ಇದು ನಮ್ಮ ಕೈಯಲ್ಲಿ ಇರಬೇಕು. ಒಂದೇ ಒಂದು ಮಿಸ್ ಆದ್ರೂ ಇಡೀ ನ್ಯೂಸ್ ಇದೇನೇ ವ್ಯತ್ಯಾಸ ಆಗ್ಬಿಡುತ್ತೆ. ಒಂಥರ ರಿಲೇ ಥರ. ನಾನು ರಿಪೋರ್ಟ್ರಿಗೆ ಹೇಳ್ತೀನಿ, ರಿಪೋರ್ಟ್ರ್ ಆಚೆ ಹೋಗ್ತಾನೆ, ಅವ್ನು ಕ್ಯಾಮ್ರಾ ತೊಗೊಂಡು ಹೋಗ್ತಾನೆ, ಗಾಡಿ ಎತ್ಕೊಂಡು ಹೋಗ್ತಾನೆ, ಗಾಡಿ ಎತ್ಕೊಂಡು ಅವ್ನು ಇಲ್ಲೆಲ್ಲ ಹೋಗ್ತಾನೆ, ಅವ್ನು ಶೂಟ್ ಆಯಿತು, ಆ ಶೂಟ್ ಆಗಿರೋ ಕ್ಯಾಸೆಟ್ಟು ಆಫೀಸಿಗೆ ಬರಬೇಕು, ಇಮಿಡಿಯೇಟ್ ಬರಬೇಕು. ಅಂದರೆ ಇದು 10-15 ವರ್ಷದ ಹಿಂದಿನ ವ್ಯವಸ್ಥೆ. ಈಗಂತೂ ತುಂಬ ಈಸಿ, ವ್ಯಾಟ್ಸಪ್ ಬಂದ್ಬಿಟ್ಟಿದೆ, ಎಲ್ಲ ವೀಡಿಯೋಗಳು, ಟೆಕ್ಸ್ಟ್ ಎಲ್ಲ ಬ್ರೇಕಿಂಗ್ ಎಲ್ಲ ವಾಟ್ಸಪ್ಪಲ್ಲೇ ಬಂದ್ಬಿಡುತ್ತೆ. ಅವಾಗ ಅದು ಯಾವುದೂ ಇರಲಿಲ್ಲ, ಎಲ್ಲವೂ ಫೋನ್ ಕಾಂಟ್ಯಾಕ್ಟಲ್ಲೇ ಇರಬೇಕಿತ್ತು, ಫೋನಲ್ಲೇ ಬ್ರೇಕಿಂಗ್ ಪಾಯಿಂಟ್ಸ್ ತೊಗೋಬೇಕಿತ್ತು. ಅವ್ರು ರಿಪೋರ್ಟರ್ ಹೇಳೋದನ್ನ ಹಿಂಗೆ ಇಟ್ಕೊಂಡು ಹಿಂಗೆ ಟೈಪ್ ಮಾಡ್ಕೋಬೇಕಾಗಿತ್ತು. ಮತ್ತು ಅವ್ರ ಕ್ಯಾಸೆಟ್ ಕಳಿಸೋರು, ಸಣ್ಣ ಸಣ್ಣ ಕ್ಯಾಸೆಟು, ಅದನ್ನು ಇಲ್ಲಿ ಹಾಕ್ಕೊಂಡು ಅದು ಎಲ್ಲಿದೆ, ಅವನು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ರೆಕಾರ್ಡ್ ಆಗಿರೋದು, ಹಳೆ ವಿಜುವಲ್ಸ್ ಇರೋದು, ಈಗ ರೆಕಾರ್ಡ್ ಆಗಿರೋ ವಿಜುವಲ್ಸ್ ಅದನ್ನು ಕಟ್ ಮಾಡ್ಕೊಂಡು ಅದನ್ನು ಹಾಕಬೇಕಾಗಿತ್ತು. ಇಲ್ಲಿ ಪೊಲಿಟಿಕಲ್ ಅವ್ನು ಬ್ರೇಕಿಂಗ್ ಕೊಡ್ತಿರ್ತಾನೆ, ಅಲ್ಲಿ ಮೆಟ್ರೋ ಏನೋ ಆಗಿರುತ್ತೆ, ಮೆಟ್ರೋ ರಿಪೋರ್ಟರ್ ಏನೋ ಫೋನ್ ಮಾಡ್ತಾನೆ, ಕ್ರೈಮ್ ಏನೋ ಮರ್ಡರ್ ಆಗಿದೆ ಅಂತ ಅವ್ನು ಫೋನ್ ಮಾಡ್ತಾನೆ. ಅಷ್ಟು ಇದನ್ನು ಏಕಕಾಲದಲ್ಲಿ ತಗೊಂಡು ಅಷ್ಟು ಬ್ರೇಕಿಂಗ್ಗಳು ಹೋಗ್ತಾ ಇರಬೇಕು. ಮತ್ತು ಯಾವುದು ಅದರಲ್ಲಿ ಯಾವ್ದು ಇಂಪಾರ್ಟೆಂಟು ಆನ್ ಏರ್ ಆಗಬೇಕು, ಸ್ಕ್ರೀನಲ್ಲಿ ಬರಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತಾ ಅಷ್ಟು ಜವಾಬ್ದಾರಿಗಳನ್ನ ಏಕಕಾಲದಲ್ಲಿ ಮಾಡೋದು ಇನ್ಪುಟ್.
ಈಗ ನೀವು ಇನ್ಪುಟ್ಟಿಂದ ಹೇಗೆ ಔಟ್ಪುಟ್ಟಿಗೆ ಇದಾಗಿತ್ತು?
ಸೊ ನಾನು ಸುಮಾರು 2007ರಿಂದ 2016ರವರೆಗೂ ಇನ್ಪುಟ್ ಹೆಡ್ ಆಗೇ ಇದ್ದೆ. ಎಲ್ಲ ಟೀಮ್ಗಳನ್ನು ನಿಭಾಯಿಸ್ಕೊಳ್ತಾ, ಅದು ಬರೀ ರಿಪೋರ್ಟರ್ಸ್ ಅಷ್ಟೇ ಅಲ್ಲ, ರಿಪೋರ್ಟ್ರಿಗೆ ಗಾಡಿ ಬೇಕು, ರಿಪೋರ್ಟ್ರಿಗೆ ಕ್ಯಾಮ್ರಾ ಬೇಕು, ಆ ರಿಪೋರ್ಟ್ರಿಗೆ DSNG ಬೇಕು, ಯಾವ ರಿಪೋರ್ಟ್ರಿಗೆ ಬ್ಯಾಕ್ ಪ್ಯಾಕ್ ಬೇಕು, ವಿಧಾನಸೌಧ ಹೋಗೋರಿಗೆ DSNG ಕೊಡಬೇಕಾ, ಬ್ಯಾಕ್ ಪ್ಯಾಕ್ ಕೊಡಬೇಕಾ, ಅಥವಾ ಯಾವುದೋ ಮರ್ಡ್ರ್ ಆಗೋಗಿದೆ ಅವನಿಗೆ ಬ್ಯಾಕ್ ಪ್ಯಾಕ್ ಕೊಡಬೇಕಾ, DSNG ಕೊಡಬೇಕಾ, ಆಮೇಲೆ ಕ್ಯಾಮ್ರಾ ಶಾರ್ಟೇಜ್ ಆಗಿರುತ್ತೆ, ಯಾರಿಗೆ ಫಸ್ಟ್ ಕೊಡಬೇಕು, ಯಾರು ಬೇಗ ಹೋಗಬೇಕು, ಯಾವ ನ್ಯೂಸ್ ಇಂಪಾರ್ಟೆಂಟು, ಇದೆಲ್ಲ ಡಿಸೈಡ್ ಮಾಡುವಂಥ ಜವಾಬ್ದಾರಿ ಸ್ಥಾನದಲ್ಲಿದ್ದಿದ್ದು ಇನ್ಪುಟ್ಟು. ಅಷ್ಟು 2016 ತನಕ ಇನ್ಪುಟ್ ಮಾಡಿ 2016ರಿಂದ 2000 ಡಿಸೆಂಬರ್ ನಾನು ಔಟ್ಪುಟ್ಟಿಗೆ ಬಂದೆ. ಔಟ್ಪುಟ್ ಏನಂದರೆ ಇನ್ಪುಟ್ ಕೊಡೋದನ್ನೆಲ್ಲ ತಗೊಳ್ಳೋದು ಔಟ್ಪುಟ್ ಜವಾಬ್ದಾರಿ. ಇನ್ಪುಟ್ಟಿಂದ ಏನೇನು ಬರುತ್ತೆ ಅಂದರೆ ಬೆಂಗಳೂರಿಂದ ಮೆಟ್ರೋ, ಪೊಲಿಟಿಕಲ್ ಟೀಮಿಂದ, ಕ್ರೈಮ್ ಟೀಮಿಂದ, ಜೊತೆಗೆ 30 ಜಿಲ್ಲೆಗಳಿಂದ ಏನು ಸುದ್ದಿ ಬರುತ್ತೆ ಆ ಎಲ್ಲ ಸುದ್ದಿಗಳನ್ನು ಫಿಲ್ಟ್ರ್ ಮಾಡ್ಕೊಳ್ತಾ, ಯಾವ ಇಂಪಾರ್ಟೆಂಟ್ ಸುದ್ದಿ ಮಿಸ್ ಆಗಿದೆ, ಯಾವ ಸುದ್ದಿ ಬಂದಿಲ್ಲ, ಲೇಟ್ ಆಗಿದೆ, ಯಾವುದು ಬರೀ ಬ್ರೇಕಿಂಗ್ ಪಾಯಿಂಟ್ಸ್ ಬಂದಿದೆ, ವಿಜುವಲ್ಸ್ ಬಂದಿಲ್ಲ, ಯಾಕೆ ವಿಜುವಲ್ಸ್ ಮಿಸ್ ಆಯಿತು, ಇದನ್ನೆಲ್ಲ ನೋಡ್ಕೊಳ್ತಾ, ಮತ್ತು ಯಾವುದೋ ಒಂದು ಜಿಲ್ಲೆನಲ್ಲಿ ಏನೋ ಇಂಪಾರ್ಟೆಂಟ್ ಆಗಿದ್ರೆ ಅಲ್ಲಿಗೆ ರಿಪೋರ್ಟ್ರನ್ನ ಕಳಿಸ್ಕೊಳ್ತಾ, ಅಥವಾ ಆ ರಿಪೋರ್ಟ್ರಿಗೆ DSNGನೋ, ಆ ರಿಪೋರ್ಟ್ರಿಗೆ ಬ್ಯಾಕ್ ಪ್ಯಾಕ್ ಬೇಕಾ, ಅಥವಾ ಏನು ಅದು 2-3 ದಿನ ನಡೆಯುತ್ತಾ ಘಟನೆ, ಅದನ್ನೆಲ್ಲ ಡಿಸೈಡ್ ಮಾಡ್ಕೊಳ್ತಾ ಅದನ್ನು ಆನ್ ಸ್ಕ್ರೀನ್ ನಾವು ಎಷ್ಟು ಚೆನ್ನಾಗಿ ತೋರಿಸ್ತೀವಿ, ಚೆನ್ನಾಗಿ ತೋರಿಸೋ ಜೊತೆಗೆ ಎಷ್ಟು ಸ್ಪೀಡಾಗಿ, ಯಾಕಂದರೆ ಇವಾಗ ಕಾಂಪಿಟೇಷನ್ ಇದೆ, ಎಲ್ರಿಗಿಂತ ಮೊದಲು, ಎಲ್ರಿಗಿಂತ ನಾವೇ ಫಸ್ಟು, ನಾವೇ ಬ್ರೇಕ್ ಮಾಡಿದ್ದು, ನಮ್ಮಲ್ಲೇ ಮೊದಲು, ಈ ಈ ಇದೆಲ್ಲ ತುಂಬ ಟೀಕೆ ಮಾಡ್ತಾರೆ, ನಮ್ಮಲ್ಲೇ ಮೊದಲು ಅಂತ ಹಾಕ್ತೀರಾ ಅಂದರೆ, ನಮ್ಮಲ್ಲೇ ಮೊದಲು, ನಾವೇ ಫಸ್ಟ್ ಬ್ರೇಕ್ ಮಾಡಿದ್ದು, ಈಗ ನಮ್ಮನ್ನ ನಾವೇ ಹೇಳ್ಕೋಬೇಕು, ಬೇರೆ ದಾರಿ ಇಲ್ಲ. ಅದು ಜನರಿಗೆ ತಲೆ, ಓ ಇವ್ರು ಫಸ್ಟ್ ಬ್ರೇಕ್ ಮಾಡಿದ್ರು ಅನ್ನೋ ಕಾರಣಕ್ಕೆ, ಹಾಗಾಗಿ ಅದಕ್ಕೆ ಜಾಸ್ತಿ ಕೊಡ್ತೀವಿ. ನಾವು ಫಸ್ಟ್ ಬ್ರೇಕ್ ಮಾಡ್ಬೇಕು. ಯಾವುದೋ ಒಂದು ಆಕ್ಸಿಡೆಂಟ್ ಆಯಿತು, ಅಥವಾ ಯಾವುದೋ ಒಬ್ರು ರಾಜೀನಾಮೆ ಕೊಟ್ಬಿಟ್ರು, MLA ಸಚಿವರು ರಾಜೀನಾಮೆ ಕೊಟ್ಬಿಟ್ರು, ಅವ್ರು ರಾಜೀನಾಮೆ ಕೊಟ್ಟರು ಅಂತ ರಿಪೋರ್ಟ್ ಹೇಳ್ಬಿಡ್ತಾರೆ ರಾಜೀನಾಮೆ ಅಂತ. ಆದರೆ ಅದು ನಿಜವನಾ, ಸತ್ಯತೆನಾ, ಆ ಥರ ಮಾಡಿನೂ ಹಾಕಂಗಿಲ್ಲ, ಅವ್ರು ಕೊಟ್ಟ ತಕ್ಷಣನೂ ಹಾಕಂಗಿಲ್ಲ. ಅದನ್ನ ಪರಿಶೀಲಿಸಿ ಕನ್ಫರ್ಮ್ ಮಾಡ್ಕೊಂಡು ಹಾಕೋದು ಔಟ್ಪುಟ್ ಕೆಲಸ.
ಸೊ ಈ ಇನ್ಪುಟ್ ಮತ್ತು ಔಟ್ಪುಟ್ ಎರಡರ ಜವಾಬ್ದಾರಿಯನ್ನು ನೀವು ನಿಭಾಯಿಸಿದ್ದೀರಾ. ಸೊ ನಿಮಗೆ ಪರ್ಸ್ನಲಿ ನಿಮಗೆ ಖುಷಿ ಕೊಟ್ಟಿದ್ದು ಎರಡು ಆಬ್ವಿಯಸ್ಲಿ ಈಕ್ವಲಿ ಅನಿಸುತ್ತೆ, ಯಾವುದು?
ನನಗೆ ಔಟ್ಪುಟ್ಟೆ ಅದು ಪ್ರತಿ ಕ್ಷಣದ ಚಾಲೆಂಜಿಂಗ್, ಅದು ಪ್ರತಿ ಕ್ಷಣ. ಯಾಕಂದರೆ ರಿಪೋರ್ಟ್ರ್ ಕೊಟ್ಟಿರ್ತಾನೆ, ಒಂದು ಕ್ಷಣ ಮೈ ಮರೆತ್ರೂ ನಮ್ಮೆಲ್ಲ ಸುದ್ದಿ ಹೋಗಲ್ಲ. ಅವ್ನು ಕೊಟ್ಟ ತಕ್ಷಣ ವಾಟ್ಸಪ್ಪಲ್ಲಿ ಬಂದಿರುತ್ತೆ, ಸಾವಿರಾರು ಮೆಸೇಜ್ಗಳು ಬಂದಿರುತ್ತೆ. ಆ ಸಾವಿರಾರು ಮೆಸೇಜ್ಗಳನ್ನ ನೋಡ್ತಾನೇ ಇರಬೇಕು. ಎಲ್ಲ ಒಂದು ಮೆಸೇಜ್ ಹಾಕಿರ್ತಾನೆ ಅವನು, ಬ್ರೇಕಿಂಗ್ ಇಂಪಾರ್ಟೆಂಟ್ ಅಂತ ಅವನು ಹಾಕಿರ್ತಾನೆ. ಅವನು ಹಾಕಿ ಇಲ್ಲಿ ಫೋನ್ ಮಾಡೋ ಅಷ್ಟೊತ್ತಿಗೆ ನಾವು ಅದನ್ನು ಪಿಕ್ ಮಾಡಿ ಆನ್ ಏರ್ ಮಾಡಬೇಕು. ಅದು ಪ್ರತಿದಿನದ ನಮ್ಮ ಯಾಕಂದರೆ ಬೇರೆ ಕಾಂಪಿಟೇಟಿವ್ ಚಾನಲಲ್ಲಿ ಬ್ರೇಕಿಂಗ್ ಬಂದ್ಬಿಟ್ರೆ ಈ ರಿಪೋರ್ಟರ್ ನಾನು ಆಗಲೇ ಕೊಟ್ಟಿದ್ದೆ ಮೇಡಮ್, 1 ಸೆಕೆಂಡ್ ಲೇಟ್ ಆಗಿಬಿಡ್ತು ನಮಗೆ, ಅಯ್ಯಯ್ಯೋ ನಮ್ಮದೇ ಫಸ್ಟ್ ಬಂದಿತ್ತು, ನಾವೇ ಲೇಟ್ ಮಾಡಿಬಿಟ್ವಿ, ಅಪರಾಧಿ ಪ್ರಜ್ಞೆ. ಆ ಅಪರಾಧಿ ಪ್ರಜ್ಞೆ ತಪ್ಪಿಸ್ಕೊಳ್ಳೋಕ್ಕೆ ಕ್ಷಣ ಕ್ಷಣನೂ ಆ ವಾಟ್ಸಪ್ ಅವ್ರು ಕಳಿಸ್ತಾ ಇರೋ ಬ್ರೇಕಿಂಗ್ ಮೆಸೇಜ್ಗಳನ್ನ ನೋಡ್ತಾ ಅದನ್ನು ಬೇಗ ನಾವು ಎಷ್ಟು ಸ್ಪೀಡಾಗಿ ಹಾಕ್ತೀವಿ ಸ್ಕ್ರೀನ್ ಮೇಲೆ ಬರೋ ಥರ ಅಂತ. ಇಲ್ಲಿ ನನ್ನೊಬ್ಬಳು ಸ್ಪೀಡ್ ಅಷ್ಟೇ ಅಲ್ಲ, ನನ್ನ ಜೊತೇಲಿರೋ ಅಷ್ಟು ಟೀಮನ್ನು ಸ್ಪೀಡ್ ಮಾಡೋದಿದೆಯಲ್ಲ. ಯಾಕಂದರೆ ಬ್ರೇಕಿಂಗ್ ಹಾಕೋಕ್ಕೆ ಒಂದು ಟೀಮ್ ಇರುತ್ತೆ, ಕೆಳಗಡೆ ಬ್ರೇಕಿಂಗ್ ಹಾಕೋದೇ ಒಂದು ಟೀಮು, ದೊಡ್ಡದಾಗಿ ಬರೋ ಬ್ರೇಕಿಂಗ್ ಹಾಕೋದೇ ಇನ್ನೊಬ್ರು ಇರ್ತಾರೆ, ಮತ್ತು ಬುಲೆಟಿನ್ ಪ್ರೊಡ್ಯೂಸರ್ ಇರ್ತಾನೆ, ಮತ್ತು ಅದಕ್ಕೆ ತಕ್ಕ ವಿಜುವಲ್ ಕಳ್ಸೋಕೆ ಒಬ್ಬ ಇರ್ತಾನೆ, ಸ್ಕ್ರಿಪ್ಟ್ ಮಾಡೋಕೆ ಒಬ್ಬ ಇರ್ತಾನೆ. ಸೊ ನಾನು ಅಟ್ ಎ ಟೈಮು ನಾನು ಅಷ್ಟು ಜನನು ಒಂದೇ ಸ್ಪೀಡಲ್ಲಿ ಕರ್ಕೊಂಡು ಹೋಗ್ಬೇಕು. ಇವ್ನು ಬೇಗ ಬ್ರೇಕಿಂಗ್ ಹಾಕಬೇಕು, ಆ ಬ್ರೇಕಿಂಗ್ನ ಅವಳು ಕಾಪಿ ಮಾಡಾಕಿ ಸ್ಕ್ರೀನ್ ಮೇಲೆ ಕೊಡಬೇಕು, ಆ ಬ್ರೇಕಿಂಗ್ ಪಾಯಿಂಟ್ಸ್ ಓದೋ ಇಷ್ಟರಲ್ಲಿ ಆ ವಿಜುವಲ್ ಕಳಿಸ್ಬೇಕು. ಇದು ಒಂದೇ ಏಕಕಾಲದಲ್ಲಿ ನಡೆಯುವಂಥ ಕ್ರಿಯೆ, ಇದು ಏಕಕಾಲದಲ್ಲಿ ಒಂದೇ ಟೈಮ್ನಲ್ಲಿ ನಡೆಯುವಂತಹ ಇದು. ಏನೋ ಬ್ರೇಕಿಂಗ್ ಹೋಗ್ತಿದೆ, ಆಮೇಲೆ 1 ಅವರ್ ಬಿಟ್ಟು ವಿಜುವಲ್ ಹಂಗಲ್ಲ, ಈ ವಿಜುವಲ್ ಬಂದಿರುತ್ತೆ ಅಥವಾ ರಿಪೋರ್ಟರ್ ಕಳಿಸೋರದು ಲೇಟ್ ಆಗಿರುತ್ತೆ, ಅದಕ್ಕೆ ತಕ್ಕಂಗೆ ಅಥವಾ ಫೈಲ್ ಏನಾದರೂ ಹಾಕ್ಕೊಳ್ಳೋಣವಾ, CM ಏನೋ ಹೇಳಿರ್ತಾರೆ, CM byte ಬಂದಿರಲ್ಲ, ಫೈಲ್ ವಿಜುವಲ್ ಹಾಕೊಳ್ಳೋಣ, ಆ ಫೈಲ್ ಕಳಿಸ್ಕೋಬೇಕು ಇಮ್ಮಿಡಿಯೇಟು. ಅಂದರೆ ಎಲ್ಲವೂ ಚಿಟಿಕೆ ಹೊಡೆಯೋದ್ರಲ್ಲಿ ಅಂತಾರಲ್ಲ, ಆ ಚಿಟಿಕೆ ಹೊಡೆಯೋದ್ರಲ್ಲಿ ಇಷ್ಟು ಕೆಲಸ ಆಗಬೇಕು.